ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡುವಂಥ TRICKS ಯಾವುದು ಅಂತಾರೆ karnataka ದಲ್ಲಿ ಕಂಡು ಬರುವಂತಹ ಪ್ರಮುಖ ರಾಮ್ಸಾರ್ ತಾಣಗಳು. ಪ್ರಮುಖ ಅನ್ನೋಕ್ಕಿಂತ ಹೆಚ್ಚಾಗಿ ಬರುವ 4 ರಾಮ್ಸಾರ್ ತಾಣಗಳು. ಹಿಂದಿನ ವರ್ಷ ಅಂದರೆ 2023ರ ಒಳಗೆ ಒಂದು ಅನೌನ್ಸ್ಮೆಂಟ್ ಆಗಿತ್ತು. ಈ ವರ್ಷ 3 ಪ್ಲೇಸ್ಗಳನ್ನು ಗುರುತಿಸ್ಯಾರ. ಒಟ್ಟು 4 ರಾಮ್ಸಾರ್ ತಾಣಗಳು ಅದಾವ ಸ್ನೇಹಿತರೆ. ಏನಿದು ರಾಮ್ಸಾರ್ ತಾಣ ಅಂತಂದ್ರೆ ಸ್ನೇಹಿತರೆ, 1971 ಫೆಬ್ರವರಿ 2ನೇ ತಾರೀಕಿಗೆ ಇರಾನ್ ಅನ್ನುವಂಥ ದೇಶ, ಅಂದ್ರೆ ಭಾರತದ ಎಡಕ್ಕೆ ಹೋದ್ರ ಪಾಕಿಸ್ತಾನ ಬರುತ್ತೆ. ಪಾಕಿಸ್ತಾನದ ಎಡಕ್ಕಿರುವುದು ಯಾವುದು ಅಂತಂದ್ರೆ ಇರಾನ್ ಬರುತ್ತೆ. ಆ ಇರಾನ್ ದೇಶದ ರಾಮ್ಸಾರ್ ಅನ್ನುವಂಥ ಪ್ರದೇಶದೊಳಗ ಪ್ರಪಂಚದಲ್ಲಿರುವಂತಹ ಪ್ರಮುಖ ಜೌಗು ಪ್ರದೇಶಗಳನ್ನ ಗುರುತಿಸಿ ಅಲ್ಲಿರುವ ಜೀವ ಸಂಕುಲಗಳನ್ನ ಸಂರಕ್ಷಣೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಒಂದು ಒಪ್ಪಂದ ಮಾಡ್ಕೊಂತಾರ. ಯಾವಾಗ? 1971 ಫೆಬ್ರವರಿ 2ನೇ ತಾರೀಕಿಗೆ. ಆ ಒಪ್ಪಂದವನ್ನ ರಾಮ್ಸಾರ್ ಒಪ್ಪಂದ ಅಂತ ಕರಿತೀವಿ. ಹಾಗಾಗಿ ಫೆಬ್ರವರಿ 2ನೇ ತಾರೀಕನ್ನ ವಿಶ್ವ ಜೌಗು ದಿನ ಅಂತ ಆಚರಣೆ ಮಾಡ್ತೇವೆ. ಹಾಗಾದ್ರ karnataka ದಲ್ಲಿ ಕಂಡುಬರುವ 4 ರಾಮ್ಸಾರ್ ತಾಣಗಳು ಯಾವುವು? TRICKS ಆಮೇಲೆ ನೋಡೋಣ. ಫಸ್ಟ್ಗೆ ಹಿಂದೆ 2023ರಲ್ಲಿ ಅನೌನ್ಸ್ಮೆಂಟ್ ಆಗಿದ್ದು ಯಾವುದು ಅಂದ್ರೆ ರಂಗನತಿಟ್ಟು. ಈ ವರ್ಷ 3 ಆಗ್ಯಾವು. ಅವು ಅಂದ್ರೆ ಅಂಕಸಮುದ್ರ, ಮಾಗಡಿ ಮತ್ತು ಅಘನಾಶಿನಿ ಅಂತ ಕರಿತೀವಿ. ಅಂದ್ರೆ ರಂಗನತಿಟ್ಟು, ಅಂಕಸಮುದ್ರ, ಮಾಗಡಿ, ಅಘನಾಶಿನಿ, ಒಟ್ಟು 4 ಸ್ಥಳಗಳನ್ನ ರಾಮ್ಸಾರ್ ತಾಣಗಳು ಅಂತ ಕರಿತೀವಿ. ಹಾಗಿದ್ರ ಇವಕ್ಕೂ ನೆನಪಿಟ್ಕೊಳಕ್ ಏನ್ TRICKS ಐತಿ? TRICKS ಏನೈತಿ ಅಂದ್ರ Rama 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 Rama, RAMA, Ramsar. Ramsar ಅನ್ನುವಂಥ ವರ್ಡ್ ಒಳಗ ಅದು ಫಸ್ಟ್ ನಿಮ್ಗೆ ಸಿಕ್ಬಿಡ್ತೈತಿ ರಾಮ ಅನ್ನುವಂಥದ್ದು, ನೆನಪಿಟ್ಕೊಳಕ್ ಈಸಿ ಆಕೈತಿ. ಹಾಗಾದ್ರೆ RAMA Rama ಹಂಗಂದ್ರೆ ಏನು? ಆರ್ ಅಂದ್ರ ರಂಗನತಿಟ್ಟು, ಮಂಡ್ಯ ಒಳಗೆ ಬರತ್ತೆ. ಎ ಅಂಕಸಮುದ್ರ, ವಿಜಯನಗರ, ಹಂಪಿ ನಿಯರ್ ವಿಜಯನಗರ, ಅಂಕಸಮುದ್ರ ಅಲ್ಲಿ ಕಂಡು ಬರುತ್ತೆ. ಎಂ ಮಾಗಡಿ, ಮಾಗಡಿ ಗದಗಳ ಬರುತ್ತೆ. ಆಮೇಲೆ ಅಘನಾಶಿನಿ, ಉತ್ತರ ಕನ್ನಡ ಜಿಲ್ಲೆಯೊಳಗ ಅಘನಾಶಿನಿ ಮೀಸಲು ಪ್ರದೇಶ ಕಂಡು ಬರುತ್ತೆ. ಇವಿಷ್ಟು karnataka ದಲ್ಲಿ ಕಂಡು ಬರುವಂತ 4 ರಾಮ್ಸಾರ್ ತಾಣಗಳು. ಸ್ನೇಹಿತರೆ, ಅಂಕಸಮುದ್ರ ನಮಗೆ ಇಂಪಾರ್ಟೆಂಟ್ ಅಂದ್ರೆ ನನ್ನ ಅಭಿಪ್ರಾಯಕ್ಕೆ ಅನಿಸುತ್ತೆ. ಯಾಕಂತಂದ್ರೆ ಇವನ್ 3 ಹೆಸರು ಕೇಳಿರ್ತೇವೆ, ಆದ್ರೆ ಅಂಕಸಮುದ್ರ ಇದ ಫಸ್ಟ್ ಟೈಮ್ ಕೇಳೋದ್ರಿಂದ ಸ್ವಲ್ಪ ಚೇಂಜ್ ಅನಿಸತಿ, ಕೇಳೋ ಸಾಧ್ಯತೆ ಇರ್ತೈತಿ. ನೋಡಿ ಸ್ನೇಹಿತರೆ, ಮತ್ತೊಂದು TRICKSನೊಂದಿಗೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. Thank you one and all. Jai Hind, Jai Karnataka.